ಜಾತ್ರೆ ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತೀಕವೆಂದು ಮನೆಹಳ್ಳಿ ಮಠಾಧೀಶರಾದ ಶ್ರೀ ಮಹಂತ ಶಿವಲಿಂಗ ಸ್ವಾಮೀಜಿ ಹೇಳಿದರು. ನ್ಯೂಸ್ ಫೈವ್ಗೆ ಸ್ವಾಗತ. ಸೋಮವಾರಪೇಟೆಯ ತಪೋಕ್ಷೇತ್ರ ಮನೆಹಳ್ಳಿ ಮಠದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕ್ಷೇತ್ರದ ಹದಿಮೂರನೇ ವರ್ಷದ ಜಾತ್ರೆ ಹಾಗೂ ರಥೋತ್ಸವದ ಕಾರ್ಯಗಳು ಮತ್ತು ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಆಧುನಿಕತೆ ಬೆಳೆದಂತೆ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು ಬದಲಾಗ್ತಿರೋದು ವಿಷಾದನೀಯ ಅಂದರು. ಜಾತ್ರೆ ಉತ್ಸವಗಳು ನಡೆಯೋದ್ರಿಂದ, ಅದರಲ್ಲಿ ಭಾಗವಹಿಸೋದ್ರಿಂದ ಸಂಬಂಧಗಳು ವೃದ್ಧಿಯಾಗ್ತದೆ ಎಂದ ಅವರು, ಇದರಿಂದ ಶಾಂತಿ ಸಹಬಾಳ್ವೆ ನಡೆಸಲು ಸಹಕಾರಿಯಾಗ್ತದೆ ಎಂದರು. ಏಪ್ರಿಲ್ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಕ್ಷೇತ್ರದ ಹದಿಮೂರನೇ ವರ್ಷದ ಜಾತ್ರೆ ರಥೋತ್ಸವ ನಡೆಯಲಿದೆ. ಎಲ್ಲ ಭಕ್ತಾದಿಗಳು ಪಾಲ್ಗೊಳ್ಳಬೇಕು ಅಂದರು. ಈ ಸಂದರ್ಭದಲ್ಲಿ ಕೆಆರ್ಐಡಿಎಲ್ನ ಕೊಡಗು ಜಿಲ್ಲಾ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಪ್ರಮೋದ್ ಪತ್ರಿಕೆ ಬಿಡುಗಡೆ ಮಾಡಿದ್ರು. ಇನ್ನು ತೊರೆನೂರು ಮಠದ ಶ್ರೀ ಮಲ್ಲೇಶ ಸ್ವಾಮೀಜಿ, ಶಿಡಿಗಳೆ ಮಠದ ಶ್ರೀ ಹಿಮ್ಮಡಿ ಶಿವಲಿಂಗ ಸ್ವಾಮೀಜಿ, ವಿರಾಜಪೇಟೆ ವೀರಶೈವ ಸಮಾಜದ ಅಧ್ಯಕ್ಷ ರಾಜೇಶ್, ಪ್ರಮುಖರುಗಳಾದ ಪ್ರಕಾಶ್, ಪಾಲಾಕ್ಷ, ನಾರಾಯಣಸ್ವಾಮಿ, ಮಂಜುನಾಥ್ ಹಾಗೂ ಮುಂತಾದವರು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್.
ಕಡೆ ಎಲ್ಲ ಶ್ರದ್ಧೆಯಾಗಿ ಸ್ವಯಂ ಪ್ರೇರಿತರಾಗಿ ಸೇವೆಯನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ಮತ್ತೆ ಅಲ್ಲಲ್ಲೇ ಎಲ್ಲಾದ್ರೂ ದುಗ್ಗಳ ಹಚ್ಚಿರ್ತಾರೆ, ಕರ್ಪೂರ ಉರಿತಾ ಇರುತ್ತೆ, ಆಮೇಲೆ ಕರೆಂಟ್ ವ್ಯವಸ್ಥೆ ಇಂಥದ್ದು ಎಲ್ಲ ವಹಿಸ್ಬೇಕು. ನಮ್ಮ ಮಕ್ಕಳಿಗೆ ಜಾಗ್ರತೆಯನ್ನ ಇರೋ ರೀತಿ ಸ್ವಲ್ಪ ಗಮನ ಇರ್ಲಿ ಅಷ್ಟೇ. ಯಾಕೆಂತಂದ್ರೆ ಎಲ್ರನ್ನೂ ಎಲ್ಲಾ ಸಮಯದಲ್ಲೂ ಸ್ವಾಮಿ ಕಾಯ್ತಾನೆ ಅಂತ ಆದ್ರೂ ನಮ್ಗಳ ಜಾಗ್ರತೆ ಸ್ವಲ್ಪ ಬೇಕಲ್ಲ. ಅದರಿಂದ ಬೆಂಕಿ, ನೀರು, ಕರೆಂಟು ಇದೆಲ್ಲದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಮತ್ತೆ ಪ್ರಸಾದ ವ್ಯವಸ್ಥೆಗೆ ಎಲ್ಲರೂ ಸಾಲಾಗಿಯೇ ಹೋಗ್ತಕ್ಕಂಥ ವ್ಯವಸ್ಥೆ, ಒಬ್ಬರ ಮೇಲೆ ಒಬ್ರು ಬಿದ್ದು ಕೈ ತೊಳೆಯದೇ ಇರುವಂತ ವ್ಯವಸ್ಥೆ. ಇನ್ನೊಂದು ಮಹಾಮಂಗಳಾರತಿಲಿ ತಿಳಿಸ್ಬೇಕಾದಂತ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಪ್ರತಿ ತಿಂಗಳು ಮತ್ತೆ ಜಾತ್ರೆಯಲ್ಲಿ ದುಗ್ಗಳದ ವ್ಯವಸ್ಥೆ ನಡೀತದೆ. ಈಗೆಲ್ಲ ತಲೆ ಮೇಲೆ ಆ ದುಗ್ಗಳ ಹೊರ್ತಿರಲ್ಲ, ಆ ದುಗ್ಗಳ ಉರಿತಾ ಇರುತ್ತೆ. ಮುಂದಿನ ಹೆಣ್ಣು ಮಕ್ಕಳು ಅವ್ರದ್ದು ಸೆರಗಿರುತ್ತೆ, ಕೂದ್ಲಿರುತ್ತೆ, ಯಾರು ನಾವು ಗಮನನೇ ಹರಿಸಲ್ಲ, ಒಟ್ಟು ಅವ್ರಿಗೆ ಹೋಗಿ ನಾವು ಮೈ ಮೇಲೆ ಬೀಳ್ತಾ ಇರ್ತೀವಿ. ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇರ್ಬೇಕು. ನಾವೇ ಒಂದ್ ಎರಡು ಒಳ್ಳೆ ಕ್ಯೂ ಹಚ್ಚಿಬಿಡ್ಬೇಕು. ಒಳ್ಳೆ ಸಾಲದೇ ಸಾಲಿನಲ್ಲಿ ನಿಂತ್ಕೊಂಡು ನಾವು ದುಗ್ಗಳ ತಗೊಂಡು ಹೋದ್ರೆ ಯಾರಿಗೂ ತೊಂದರೆ ಆಗಲ್ಲ. ಕೂದ್ಲಿರುತ್ತೆ, ಸೆರಗಿರುತ್ತೆ, ನಿಮ್ ನಿಮ್ದೇ ಬಟ್ಟೆಗಳಿರುತ್ತೆ, ಅದ್ರೆಲ್ಲ ಜಾಗ್ರತೆ ವಹಿಸ್ಬೇಕಲ್ವಾ. ನಾವು ಮೈ ಮರ್ತು ಬಿಟ್ಟಿರ್ತೀವಿ. ಆ ರೀತಿ ಮೈ ಮರಿದೇನೆ ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಂಡು ಜಾಗೃತಿಯಾಗಿ ಅವೆಲ್ಲ ತಾಳ್ಮೆಯಿಂದ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಬೇಕು.